ತಿರುಮಲರಾಯ ಚೌಟ ವೇದಿಕೆಯ ಈ ಧಾರ್ಮಿಕ ಸಭೆಯ ಆಶೀರ್ವಚನವನ್ನು ನೀಡಿದಂಥ ಮೂಡಬಿದಿರೆಯ ಗುರುಗಳಾದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಪಾದಕ್ಕೆ ವಂದಿಸಿ, ಧಾರ್ಮಿಕ ಉಪನ್ಯಾಸವನ್ನು ಮಾಡಿದ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ರೆ, ವೇದಿಕೆ ಮೇಲೆ ನನ್ನ ಹಿರಿಯ ಅಣ್ಣ ಸುರೇಂದ್ರ ಅಣ್ಣನವರೇ, ಈ ಭವ್ಯವಾದ ಒಂದು ದೇವಸ್ಥಾನದ ಪೂರ್ಣ ರೀತಿಯ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶವನ್ನು ನೇತೃತ್ವ ವಹಿಸಿದ ಕುಲ್ದೀಪ್ ಎಂ ಅವರೇ, ಹಿರಿಯರಾದ ಚೌಟ್ರ ಅರಮನೆಯ ವೀರೇಂದ್ರರೇ, ಎಲ್ಲ ವೇದಿಕೆಯ ಮೇಲಿರುವ ಗಣ್ಯರೇ, ನಾನು ನಿನ್ನೆ ಬೆಳಿಗ್ಗೆ ಬಹುಶಃ ಇದು ಟೆಂಪಲ್ ರನ್ ಅಂತ ಹೇಳ್ಬೋದು. ಬೆಳಿಗ್ಗೆ ಹನ್ನೊಂದು ಒಂದು ಗಂಟೆ ಮಧ್ಯಾಹ್ನ ನಮ್ಮ ಸವಣಾಲ್ ಬಸದಿಯ ಆದಿನಾಥ ಸ್ವಾಮಿಯ ಪ್ರತಿಷ್ಠೆಯಲ್ಲಿ ಭಾಗವಹಿಸಿ, ತದನಂತರ ಸಾಯಂಕಾಲ ಮ ಕಾವೂರು ಮಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಅಲ್ಲಿ ಮಾತಾಡಿ, ರಾತ್ರಿ ಬಂದು ನಾವು ನನ್ನ ಪರಿಕ ಅಂತ ಹೇಳುವಂಥ ಒಂದು ಸಂಸ್ಥೆ ಇದೆ, ಅಲ್ಲಿ ಬಂದು ಇವತ್ತು ಬೆಳಿಗ್ಗೆ ಆ ಪರಿಕಾದಲ್ಲಿ ಶ್ರೀನಿವಾಸ ದೇವರು ಮತ್ತು ಪ್ರಸನ್ನ ಸೋಮೇಶ್ವರ ಪ್ರಸನ್ನ ಸೋಮೇಶ್ವರ ಮತ್ತು ಗಣಪತಿ ದೇವರ ಬ್ರಹ್ಮಕಲಶ ಇವತ್ತಿಂದ ಆರನೇ ತಾರೀಕುವರೆಗೆ ಬ್ರಹ್ಮಕಲಶದ ವ್ಯವಸ್ಥೆಯನ್ನು ಶುರು, ಅದು ಆರಂಭವಾದ ಕಾರ್ಯಕ್ರಮವನ್ನೆಲ್ಲ ನಡೆಸಿ, ಯೋಗಾನುಯೋಗ ಸಾಯಂಕಾಲ ನಮ್ಮ ಈ ಒಂದು ಪುತ್ತಿಗೆ ದೇವಸ್ಥಾನದ ಬ್ರಹ್ಮಕಲಶ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಿಮ್ಮನ್ನು ಉದ್ದೇಶಿಸುವ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಕಳೆದ ಮೂರು ದಿವಸದಿಂದ ಎಲ್ಲರೂ ಎಲ್ಲ ಒಂದು ನಮ್ಮ ಸೋಮನಾಥೇಶ್ವರ ದೇವರ ಮತ್ತು ಈ ಒಂದು ದೇವಸ್ಥಾನದ ವಿಶೇಷಗಳನ್ನು ಮನಸ್ಸು ಪೂರ್ತಿ ತುಂಬಿ ಅದನ್ನು ಹೃದಯಾಂತರ ಆಳದಿಂದ ಈ ಒಂದು ವ್ಯವಸ್ಥೆಯನ್ನು ಮನಸ್ಪೂರ್ವಕ ಹೊಗಳಿದ್ದಾರೆ. ಈಗ ಬಂದು ನಾನು ಸುಮಾರು ಐದೂವರೆಗೆ ಬಂದೆ. ನಾನು ಬಂದು ಇಲ್ಲಿಯ ವ್ಯವಸ್ಥೆ ನೋಡಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ. ಅಂದರೆ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ನಮಗೆ ನಿತ್ಯ ನಿರಂತರ ನಿತ್ಯ ಉತ್ಸವ ಇದು ಹಾಗಲ್ಲ. ಇದು ಈ ಒಂದು ಪುತ್ತಿಗೆ ಪುತ್ತಿಗೆಗೆ ನಾನು ಸಾಧಾರಣ ಇದು ನಂದು ಬಹುಶಃ ಐದನೇ ಅಥವಾ ಆರನೆಯ ಭೇಟಿ. ಈ ಕಟ್ಟಡ ನಿರ್ಮಾಣದ ಸಮಯದಲ್ಲಿ ಕುಲ್ದೀಪ್ ಅವರು ಬನ್ನಿ ಹರ್ಷ, ಬನ್ನಿ ಬನ್ನಿ ನನ್ನ ಇಲ್ಲಿ ವ್ಯವಸ್ಥೆ ನೋಡಿ, ಏನಾದರೂ ಸಲಹೆಗಳಿದ್ದರೆ ಕೊಡಿ ಅಂತ ಹೇಳಿದರು. ಕೆಲವೊಂದು ಬಂದಾಗ ನಾನು ಕೆಲವು ವಿಚಾರಗಳನ್ನು, ಅಭಿಪ್ರಾಯಗಳನ್ನು ನಾನು ಹೇಳಿದ್ದೇನೆ. ನಾನು ಯಾವಾಗಲೂ ಒಂದು ಗಾದೆ ಮಾಡಿದ್ದೇನೆ, ಸಲಹೆ ಉಚಿತ, ಸಮಸ್ಯೆ ಖಚಿತ ಅಂತ. ಅಂದರೆ ನಾನು ಕುಲ್ದೀಪ್ ಮತ್ತು ಎಲ್ಲ ಅದರ ಸಂಬಂಧಪಟ್ಟಂಥ ಎಲ್ಲ ಸ ಬ್ರಹ್ಮಕಲಶದ ಕಮಿಟಿಯ ಸದಸ್ಯರು, ಆ ಸದಸ್ಯರಿಲ್ಲದಿದ್ದರೆ ಕುಲ್ದೀಪ್ ಒಬ್ಬರಿಗೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರು ಎದುರು ಬರದೆ ನಾವು ಹಿಂದಿಂದ ನಿಮ್ಮೊಟ್ಟಿಗೆ ಇದ್ದೇವೆ ಕುಲ್ದೀಪ್ರೆ, ನೀವು ಮುಂದೆ ಹೋಗಿ ಅಂತ ಹೇಳಿ ನಾನು ಬಂದಾಗ ಕೆಲವೊಂದು ವಿಚಾರಗಳನ್ನು ನಾನು ತಿಳಿಯಪಡಿಸಿದ್ದೇನೆ. ಅದರಿಂದ ಅದು ಅವರಿಗೆ ಅನುಕೂಲ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಹೇಗೆ ಇಷ್ಟು ದೊಡ್ಡದು ಆಗಿದೆ ಅಂತ ಹೇಳುವಂಥದ್ದಕ್ಕೆ ಉತ್ತರ ಯಾರತ್ರವೂ ಇಲ್ಲ. ನಿನ್ನೆ ಮೊನ್ನೆ ಭಾಷಣದಲ್ಲಿ ಎಲ್ಲ ಹೇಳಿದರು, ಯಾರೋ ಸಮಿತಿಯ ಸದಸ್ಯರಾಗಲಿ, ಸಮಿತಿಯ ಗೌರವಾನ್ವಿತ ಅಧಿಕಾರಿಗಳಾಗಲಿ, ಯಾರ ಹತ್ರ ಹೇಳಿದರೂ ಕೂಡ ಅವು ದೇವೇರ್ ಮಲ್ಪಾಯಿನ ಎಂಕುಲ ಹತ್ತಂತಲೇ ಹೇಳುವಂಥದ್ದು ಬಂದಿದೆ. ಇದು ನಾವು ಇಲ್ಲಿ ನೋಡಿದ್ದೇವೆ, ಇದನ್ನು ನಾವು ಅನುಭವಿಸಿದ್ದೇವೆ. ಈಗ ಈಗಿನ ಕಾಲಘಟ್ಟದಲ್ಲಿ ಮೊದಲು ಒಂದು ಕಾಲ ಇತ್ತು, ಈ ಭೂ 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 ನಾವು ಒಕ್ಕಲ್ನವರಿದ್ದಾಗ ದಣಿಯವರು ಹೇಳಿದ್ದೇನೆ ಆಗ್ತಿತ್ತು. ದಣಿಯವರು ಅದು ಬೇಡ ಅಂತ ಹೇಳಿದರೆ ಮತ್ತೆ ಯಾರು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಹಾಗಲ್ಲ. ಕುಲ್ದೀಪ್ ಅವರು ಎಲ್ಲರ ಸಾರ್ವಜನಿಕ, ಎಲ್ಲ ಸಮ ಎಲ್ಲ ಸ ಸಮಾಜದ ಎಲ್ಲ ಗಣ್ಯರನ್ನು ಕರೆಸಿ ಅವರ ಹತ್ರ ಚರ್ಚಿಸಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಂಡು ಹೋಗಿದ್ದಾರೆ. ಇಲ್ಲಿ ನಾವು ನೋಡುವಂಥ ವಿಚಾರ, ನಮ್ಮ ಎರಡು ಗರ್ಭಗುಡಿಯನ್ನು ನಾವು ಇಲ್ಲಿ ನಿರ್ಮಾಣ ಮಾಡಿದ್ದು. ನೋಡಿ, ನಾವು ಕ್ಷೇತ್ರದಲ್ಲಿ ದಿನ ಈ ವ್ಯವಸ್ಥೆಯಲ್ಲಿ ತುಂಬ ಕೆಲವೊಂದು ಸಮಸ್ಯೆಗಳು ಬರ್ತಾ ಇರ್ತದೆ. ಅದಕ್ಕೆ ಹೇಳ್ತೇವೆ ನಾವು ದುರಿತಗಳು ಅಂತ ಹೇಳ್ತೇವೆ. ಯಾವ ಸಂದರ್ಭದಲ್ಲಿ ಯಾವ ದುರಿತ ಏನಾಗುತ್ತೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಒಂದು ಭಕ್ತ ಒಬ್ಬ ಏನಾದರೂ ಹೆಚ್ಚು ಕಮ್ಮಿಯಾಗಿ ಕಾಲವಾದರೆ ಅಲ್ಲಿ ಒಂದು ಆರು ತಿಂಗಳ ನಂತರ, ಒಂದು ವರ್ಷದ ನಂತರ ಹೇಳ್ತಾರೆ ಅದು ಅವು ಒಂದು ದುರಿತ ಬಂದಿದೆ, ಅದು ತೊಂದರೆ ಕೊಡ್ತಾ ಉಂಟು ಅಂತ ಹೇಳಿ. ಇಲ್ಲಿ ಸಹ ಹಾಗೆ ಆಗಿತ್ತು. ಆ ದುರಿತಗಳು ಇದ್ದದ್ರಿಂದ ಈ ಬಸದಿ, ಈ ದೇವಸ್ಥಾನವನ್ನು ಈ ರೀತಿ ಪೂರ್ಣ ತೆಗೆದು ನೂತನವಾಗಿ ವಸ್ತು ಕಟ್ಟುವಂಥದ್ದು ನೋಡಿ. ಅದು ಕುಲ್ದೀಪ್ ಅವರ ಮತ್ತು ಅವರ ಹೆಂಡತಿ ಸೌಮ್ಯ, ಅವಳನ್ನು ನೆನ ನೆನಪಿಸ್ಕೊಳ್ಬೇಕು. ಅವರ ಕಾಲಘಟ್ಟದಲ್ಲಿ, ಅವರ ಕುಟುಂಬದ ಕಾಲಘಟ್ಟದಲ್ಲಿ ಇದನ್ನು ನಿರ್ಮಾಣ ಆಗಬೇಕಾದ್ರೆ ಈ ಹಿಂದೆ ಮಾತನಾಡಿದವರು ಮತ್ತು ಪುಂಡಿಕಾಯಿಯವರು ಹೇಳಿದ ಹಾಗೆ ಆ ಸಂದರ್ಭದಲ್ಲಿ ಅವರಿಗೆ ಯೋಗ ಬಂದಿದೆ, ಇದು ಅವರು ಮಾಡಿದ್ದಾರೆ ಅಂತ ಹೇಳಿ. ಕುಲ್ದೀಪ್ ಅವರನ್ನು ನಾನು ಬಹಳ ಸಣ್ಣದ್ರಿಂದ ನಾನು ನೋಡಿದ್ದೇನೆ, ಅವನು ಎತ್ಕೊಂಡಿದ್ದೇನೆ ನಾನು, ಭಾಳ ತುಂಟವನಾಗ. ಆದರೆ ಕ್ರಮೇಣ ಜವಾಬ್ದಾರಿ ಬಿದ್ದಾಗ ಅವನು ಭಾಳಷ್ಟು ತುಂಬ ಬದಲಾವಣೆ ಆಗಿದ್ದಾನೆ. ಜನರು ಅವರನ್ನು ಗೌರವಿಸುವಾಗ ಅವನಿಗೆ ಗೊತ್ತಾಯಿತು, ಅವರಿಗೆ ಗೊತ್ತಾಯಿತು ನಾನು ಸ್ವಲ್ಪ ಜವಾಬ್ದಾರಿಯುತವಾಗಿ ಇರಬೇಕು ಅಂತ ಹೇಳುವಂಥದ್ದು. ಅದು ಕಳೆದ ಒಂದು ಹತ್ತು ವರ್ಷದಿಂದ ನಾನು ಅವರಲ್ಲಿ ಬದಲಾವಣೆ ಕಂಡಿದ್ದೇನೆ. ಆದರೆ ಈಗ ನೋಡಿ, ಮೊದಲಾದರೆ ಈ ಶಾಲು ಹಾಕೊಂಡು ಬಂದು ಕೂತ್ಕೊಳ್ಳಿ ಅಂತ ಹೇಳಿದರೆ ಕೂತ್ಕೊಳ್ತಿರ್ಲಿಲ್ಲ, ಏನು ಖಂಡಿತ ಕೂತ್ಕೊಳ್ತಿರ್ಲಿಲ್ಲ. ಆದರೆ ಈಗ ದೇವರ ಒಂದು ಸೇವಕ ನಾನು, ದೇವರನ್ನು ನಾನು, ದೇವರು ನನಗೆ ಅವಕಾಶ ಕೊಟ್ಟಾಗ ನಾನು ಅದನ್ನು ಬಳಸ್ಕೊಳ್ಬೇಕು, ನಾನು ಅದನ್ನು ಉದ್ ಉದ್ದಟತನ ಮಾಡಬಾರ್ದು ಅಂತ ಹೇಳಿ ಅವನು ಬಂದಿದ್ದಾನೆ. ನಮ್ಮ ಅನಿತಾ ತಿಗೆಯವರು ಕೂಡ ಅವರ ಅಣ್ ಅಕ್ಕ, ಅವರ ಬಗ್ಗೆ ನಾನು ಹೇಳದಿದ್ದರೆ ತಪ್ಪಾಗ್ತದೆ. ಅವರು ಬೆಂಗಳೂರಲ್ಲಿದ್ದಾರೆ, ನನ್ನ ಮಕ್ಕಳೆಲ್ಲ ಬೆಂಗಳೂರಲ್ಲಿದ್ದಾರೆ. ಅವರು ನಮ್ಮ ದೊಡ್ಡತ್ತಿಗೆ ನಂತರ ಅವರು ನಮ್ಮಲ್ಲಿ ನಾವು ಎರಡನೇ ತಾಯಿ ಅಂತಲೇ ಹೇಳ್ಬೋದು ನಮಗೆ. ಯಾಕೆಂದರೆ ಅವರು ನಮ್ಮ ತಾಯಿ ನಿಧನ ನಿಧನದ ನಂತರ ನಮ್ಮ ದೊಡ್ಡತ್ತಿಗೆಯವರು ನಮ್ಮ ತಾಯಿಯಾಗಿ ಬರ್ತಾರೆ, ಇವರು ಎರಡನೇ ತಾಯಿ ಅಂತ ಹೇಳಿ ನನ್ನ ಹೇಳಿಕೆ ಇಷ್ಟಪಡ್ತೇನೆ. ಭಾಳ ಸಮಾಧಾನಿ, ಏನು ಇದ್ದರೂ ಸಮಸ್ಯೆ ಇದ್ದರೂ ಅದನ್ನು ಭಾಳ ನಿ ಜ ಸಮಾಧಾನದಿಂದ ಪರಿಹಾರ ಮಾಡ್ಕೊಂಡು ಹೋಗ್ತಿದ್ರು. ಇನ್ನು ನನ್ನ ಸೂರ್ಯನಾರಾಯಣನ ಬಗ್ಗೆ ನಿಮಗೆಲ್ಲ ಈಗ ತಾನು ಎಲ್ಲ ಹೇಳಿದ್ದಾರೆ. ನಾನು ಹೇಳಿದರೆ ಅಣ್ಣನನ್ನು ಹೊಗಳಿದಾಗ ಆಗ್ತದೆ. ಆದ್ದರಿಂದ ಇದೇ ರೀತಿ ನಾನು ಮೂಡುಬಿದಿರೆ ಗುರುಗಳಿಗೂ ನಾನು ಹೇಳ್ತಾ ಇದ್ದೇನೆ, ಇಂಥದ್ದು ಈ ದುರಿತಗಳನ್ನು ಸ್ವಲ್ಪ ಜಾಗೃತೆಯಾಗಿ ಅದನ್ನು ಪರಿಹಾರ ಮಾಡಿದರೆ ಅದು ಈ ದುರಿತಗಳು ಹೋದ ತಕ್ಷಣ ಈ ಏನಾಗ್ತದೆ, ಈಗ ನೀವೇ ಒಂದು ಕ ಕುರ್ಚಿಯಲ್ಲಿ ಕೂತಾಗ ಯಾವುದಾದ್ರೂ ಒಂದು ಗಲೀಜು ತಾಗಿದ್ರೆ ಅಥವಾ ಯಾವುದಾದ್ರೂ ಒಂದು ಮೆ ಒಬ್ಬ ಅದರ ಕ ಬೆಂಚ್ ಮೇಲೆ ಕೂತಿ ನಿಂತಿರ್ತಾನೆ, ಅವನ ಪಾದದ ಧೂಳು ನಮ್ಮ ಪ್ಯಾಂಟಿಗೆ ಬರ್ತದೆ, ನಮ್ಮ ದೋತಿಗೆ ಬರ್ತದೆ. ಅದು ನಮಗೆ ಮಾನಸಿಕವಾಗಿ ಅದು ಛೆ ಛೆ ಅಂತ ಬರ್ತದೆ. ಅದೇ ರೀತಿ ದುರಿತಗಳು ಅಂದರೆ ಹಾಗೆ, ಅದು ಹೇಳಿ ಬರುವುದಲ್ಲ, ಬಂದಾಗ ಅದನ್ನು ಹೇಗೆ ನಾವು ಜಾಗ್ರತೆ ಮಾಡಬೇಕು ಅಂತ ಹೇಳುವಂಥದ್ದು ನಾವು ನಮ್ಮ ಅನುಭವದಲ್ಲಿ ನಾವು ಹೇಳ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿ ಎಲ್ಲ ಕೂತವರೆಲ್ಲ ಹಿರಿಯವರು, ಎಲ್ಲ ಅನುಭವಿಗಳು. ಅವ್ರ ಹತ್ರ ಕೇಳಿದ್ರೆ ತುಂಬ ಇನ್ನೊಂದು ಗಂಟೆ, ಈಗ ನಮ್ಮ ಇವರು ಗಣಪಯ್ಯನವರು ಅವರು ಅರ್ಧ ಗಂಟೆ ಮಾತಾಡಿದ್ದೆ ದೊಡ್ಡ ವಿಷಯ. ಆದರೆ ನಮಗೆ ಭಾಳ, ನಾನು ಇತಿಹಾಸ ವಿದ್ಯಾರ್ಥಿ, ಆದರೆ ನನಗೆ ತುಂಬ ಇಷ್ಟ ಆಯಿತು ಅವರ ಭಾಷಣ, ಅವರ ಒಂದು ಧಾರ್ಮಿಕ ಉಪನ್ಯಾಸ. ಹಾಗೆ ಇದು ಇದೊಂದು ಒಳ್ಳೆಯ ಒಂದು ಹೀಗೆ ಮುಂದೆ ವರೀಲಿ. ಇನ್ನು ಇನ್ನೊಂದು ಹನ್ನೆರಡು ವರ್ಷದ ಒಂದು ಬ್ರಹ್ಮಕಲಶ, ಯಾಕೆಂದರೆ ಇನ್ನು ಕಟ್ಟುವಂಥ ವಿಚಾರಗಳು ಏನಿಲ್ಲ, ಕಟ್ಟಿ ಎಲ್ಲ ಇನ್ನು ಇನ್ನೊಂದು ಬಹುಶಃ ಒಂದು ಐನೂರು ವರ್ಷ ಹೋದರೂ ಅದಕ್ಕೆ ಏನು ತಪ್ಪು ಕೊರತೆ ಬರಲಿಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಗೌರವಿಸಿ ನನ್ನ ಹತ್ರ ಮಾತಾಡಿಸಿದ್ದಕ್ಕೆ ಎಲ್ರಿಗೂ ನನ್ನ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.